Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಅರ್ಧ ಕೆಲಸ ಆದಮೇಲೆ ವ್ಲಾಗ್ನ ಶುರು ಮಾಡಿದ್ದೀನಿ. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೆ. ಇವತ್ತು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಾಗಾಗಿ ವ್ಲಾಗ್ನ ನಾನು ಶುರು ಮಾಡೋದು ಲೇಟ್ ಆಯಿತು. ಹಾಗೆಯೇ ಬಿಸಿ ನೀರು ಕೂಡ ನಾನು ಇನ್ನೂ ಕುಡಿದಿರಲಿಲ್ಲ. ನಿನ್ನೆ ನಾನು ಇವತ್ತು ತಿಂಡಿ ದೋಸೆ ಆಗಿತ್ತು, ದೋಸೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ನಮ್ಮನೆಯವರು ಸಂಜೆ ಬಂದವರು, ಇವತ್ತು ಒಂದು ಐದರಿಂದ ಆರು ಜನ ಕೆಲಸಕ್ಕಿರ್ತಾರೆ, ಅವರಿಗೆ ತಿಂಡಿ ಮಾಡಿಕೊಡೋಕ್ಕಾಗುತ್ತಾ ಅಂತ ಕೇಳಿದ್ರು. ಆಮೇಲೆ ಹ್ಞೂ ಅಂತ ಹೇಳಿದೆ ನಾನು. ಹಾಗಾಗಿ ಅವರಿಗೆ ನಾನು ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಮುಂಚೆನೇ ಬೆಳಗ್ಗೆನೇ ಗೊತ್ತಾಗಿದ್ದರೆ ನಾನು ದೋಸೆ ನೆನೆಸೋದ್ರಲ್ಲೇ ಸ್ವಲ್ಪ ಜಾಸ್ತಿ ನೆನೆಸ್ಬಿಡ್ತಿದ್ದೆ, ದೋಸೆನೇ ಮಾಡೋಕ್ಕಾಗ್ತಾಯಿತ್ತು. ಆದರೆ ಆರು ಜನರಿಗೆಲ್ಲ ಅಂದರೆ ದೋಸೆ ಹೊಯ್ಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನಾನು ಅಷ್ಟು ಜನ ಇದ್ದಾಗ ಇಡ್ಲಿ ಇಲ್ಲ ಚಿತ್ರಾನ್ನ ಈ ಥರದ್ದನ್ನು ಮಾಡ್ತೀನಿ. ಅದಕ್ಕೆ ಬೇಡ ಚಿತ್ರಾನ್ನನೇ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಹಾಗಾಗಿ ಚಿತ್ರಾನ್ನಕ್ಕೆ ನಾನು ಅನ್ನ ಮಾಡಿ ಈಗ ಆರು ಹಾಕಿದ್ದೀನಿ. ಹಾಗೆಯೇ ದೋಸೆಗೆ ಚಟ್ನಿ ಮಾಡಬೇಕಲ್ವ, ಅದು ನಮ್ಮನೆಯವರು ಬೇಗನೆ ಬರ್ತೀನಿ ಅಂತ ಕೂಡ ಹೇಳಿದ್ರು. ಹಾಗಾಗಿ ನಾನು ವೀಡಿಯೋ ಮಾಡೋದನ್ನು ಬಿಟ್ಬಿಟ್ಟು ಸ್ವಲ್ಪ ಅಡುಗೆ ಮಾಡೋದ್ರ ಕಡೆಯೇ ಗಮನನ ಕೊಟ್ಟೆ. ಚಿತ್ರಾನ್ನದ ಅನ್ನನ ಕೂಡ ನಾನು ಆರು ಹಾಕಿದ್ದೀನಿ. ಚಿತ್ರಾನ್ನದ ಒಗ್ಗರಣೆ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಹುಣಸೆ ಹುಳಿ ಹಾಕ್ಬಿಟ್ಟು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನನಗೆ ಅದು ಈಸಿ ಅಂತ ಅನಿಸುತ್ತೆ. ಹುಳಿನ ನಾನು ನೀರಲ್ಲಿ ನೆನೆಸ್ಬಿಟ್ಟು ಬಿಸಿ ನೀರಲ್ಲಿ ಚೂರು ಮಿಕ್ಸಿ ಮಾಡಿ ಇಟ್ಕೊತೀನಿ. ಚ ಇದು ನಿಂಬೆ ಹುಳಿ ಬದಲು ಹುಣಸೆ ರಸ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತು ನಾನು ಒಗ್ಗರಣೆಗೆ ಉಪ್ಪನ್ನು ಹಾಕಿ ಮಾಡ್ಕೊಳ್ಳೋದಿಲ್ಲ. ಏನಾದರೂ ಒಗ್ಗರಣೆ ಉಳೀತು ಅಂದರೆ ನಾನು ಹಾಗೆ ಒಗ್ಗರಣೆನ ತೆಗೆದು ಫ್ರಿಜ್ಜಲ್ಲಿ ಇಡ್ತೀನಲ್ಲ, ಆವಾಗ ಏನಾಗುತ್ತೆ ಅಂದರೆ ಈರುಳ್ಳಿ ಇರುತ್ತಲ್ವ, ಅದೆಲ್ಲ ಉಪ್ಪುಪ್ಪು ಥರ ಆಗಿಬಿಡುತ್ತೆ. ಹಾಗಾಗಿ ನಾನು ಒಗ್ಗರಣೆಗೆ ಉಪ್ಪನ್ನ ಹಾಕೋದಿಲ್ಲ. ಒಗ್ಗರಣೆ ರುಬ್ಬೋದಕ್ಕೂ ಅಷ್ಟೇ ನಾನು ಸ್ವಲ್ಪ ಬೆಳ್ಳುಳ್ಳಿ ಹಾಗೆಯೇ ಹಸಿಮೆಣಸನ್ನ ಹಾಕಿ ರುಬ್ಬಿದ್ದೀನಿ. ಸ್ವಲ್ಪ ಬಿಸಿ ಇತ್ತು, ಇನ್ನೊಂಚೂರು ತಣ್ಣಗಾಗಬೇಕಿತ್ತು. ಅದು ಒಂದು ಪಾತ್ರೆ ಸ್ವಲ್ಪ ದೊಡ್ಡದಿದ್ದಿದ್ರೆ ಆರು ಹಾಕೋದಕ್ಕೆ ಚೆನ್ನಾಗಿ ಅನ್ನಿಸ್ತಾ ಇತ್ತು. ನನ್ನ ಹತ್ರ ಅಷ್ಟು ದೊಡ್ಡದು ಯಾವುದೂ ಪಾತ್ರೆ ಇರಲಿಲ್ಲ. ಹಾಗಾಗಿ ರೊಟ್ಟಿ ಎಲ್ಲ ನಾದ್ತೀವಲ್ವ, ಅದೇ ತಟ್ಟೆಲೇ ಆರು ಹಾಕಿದ್ದೀನಿ. ಮುಂಚೆ ಎಲ್ಲ ಆದರೆ ದೊಡ್ಡ ದೊಡ್ಡ ಮರ್ಗಿಗಳಿರ್ತಾಯಿತ್ತು. ಅವಾಗೆಲ್ಲ ಕೆಲಸದವ್ರು ತುಂಬ ಇರ್ತಿದ್ರಲ್ಲ, ಅವಾಗ ಅದು ಯೂಸ್ ಮಾಡ್ತಾಯಿದ್ರು. ನಮ್ಮ ಹತ್ರ ಈಗ ಅದೆಲ್ಲ ಯೂಸ್ ಮಾಡೋಕ್ಕೆ ನನ್ನ ಹತ್ರ ಯಾವುದೂ ಇಲ್ಲ. ಹಾಗೆಯೇ ನಮ್ಮ ಮನೆಯವರು ಫೋನ್ ಮಾಡಿದ್ರು, ಆಯಿತಾ ಕೆಲಸ ಇಲ್ಲ, ಟೀ ಕುಡ್ದ್ಯಾ ಅಂತ ಕೇಳಿದ್ರು. ನಾನು ಕೆಲಸ ಮುಗಿಯೋ ತನಕ ನಾನು ಟೀ ಸುದ್ದಿಗೆ ಹೋಗೋದಿಲ್ಲ, ಹಾಗಾಗಿ ಇಲ್ಲ ಚಿತ್ರಾನ್ನ ಕೈ ಆಡ್ತಾ ಇದ್ದೀನಿ ಅಂತ ಹೇಳಿದೆ. ಇವತ್ತು ನನಗೆ ವ್ಲಾಗ್ ಮಾಡೋದು ಬೇಡ ಅಂತಲೇ ಅಂದ್ಕೊಂಡಿದ್ದೆ, ಯಾಕಂದರೆ ನನ್ನ ಕೆಲಸನೂ ಆಗೋಗಿತ್ತಲ್ವ. ನಾನು ಬೆಳಗ್ಗೆ ಎದ್ದೇಳು ವೀಡಿಯೋ ಶುರು ಮಾಡಿದ್ರೆ ಅದು ಹೆಂಗೋ ಆಗಿ ಒಂದು ವೀಡಿಯೋ ಮುಂದುವರಿಸ್ತಾ ಹೋಗ್ತೀನಿ. ಇವತ್ತೆಲ್ಲದು ಆ ಕೆಲಸನೂ ಆಗೋಗಿತ್ತಲ್ವ, ಹಾಗಾಗಿ ಮಾಡೋದು ಬೇಡ ಅಂತ ಅಂದ್ಕೊಂಡೆ. ಆದರೂ ನನ್ನ ಮನಸ್ಸು ಕೇಳಲಿಲ್ಲ, ಹಾಗಾಗಿ ವಿಡಿಯೋ ಮಾಡು ಮಾಡು ಅಂತ ಅನ್ನಿಸ್ತು. ಹಾಗಾಗಿ ಮಾಡ್ತಾಯಿದ್ದೀನಿ. ಅದೇ ಭಯಪಟ್ಟು ಕೂತ್ಕೊಂಡ್ರೆ ಬದುಕುವುದು ಅಸಾಧ್ಯ. ತಪ್ಪೋ ಸರಿಯೋ ಹೆಜ್ಜೆ ಹಾಕಿ ನೋಡಬೇಕು ಅಂತಾರಲ್ವ, ಹಾಗೆಯೇ ಗೆದ್ದರೆ ಮುಂದಕ್ಕೆ ನಡೀತೀವಿ, ಸೋತ್ರೆ ಮುಂದೆ ನೀನು ಏನು ಮಾಡಬೇಕು ಅನ್ನೋದನ್ನು ಕೂಡ ಅದು ಕಲಿಸುತ್ತೆ. ಇದು ನನಗೆ ತುಂಬ ರಿಲೇಟ್ ಆಗುತ್ತೆ, ಯಾಕಂದರೆ ನಾನು ಯೂಟ್ಯೂಬಲ್ಲಿ ಜರ್ನಿಗೆ ನನಗೆ ಅದು ತುಂಬ ರಿಲೇಟ್ ಆಗುತ್ತೆ. ಹಾಗಾಗಿ ನನಗೆ ಯಾಕೋ ಇವತ್ತು ಹೇಳಬೇಕು ಅಂತ ಅನ್ನಿಸ್ತು, ಹಾಗೆ ಹೇಳ್ತಾ ಇದ್ದೀನಿ. ಹಾಗೆಯೇ ಚಿತ್ರಾನ್ನ ಕೂಡ ಕೈಯಾಡಿ ಆಯಿತು. ನಾನು ಶೇಂಗಾ ಬೀಜನ ಅದ್ರ ಒಗ್ಗರಣೆ ಒಳಗೆ ಹಾಕೋದಿಲ್ಲ, ಮೇಲೆ ಕರೆದು ಇಟ್ಕೊಂಡಿರ್ತೀನಿ. ಆನಂತರ ಈ ಥರ ಮೇಲೆ ಹಾಕಿ ಕೊಡ್ತೀನಿ. ಹಾಗೆ ನಾನು ಬಾಕ್ಸ್ ಒಳಗೆ ಹಾಕೋದಿಲ್ಲ, ಇದೇ ಕುಕ್ಕರಲ್ಲೇ ಹಾಕಿ ಮುಚ್ಚಳ ಹಾಕಿ ಇಡ್ತೀನಿ. ಯಾಕಂದರೆ ಬಿಸಿ ಬಿಸಿ ಇರಲಿ ಅಂತ ಹೇಳಿ. ನಮ್ಮನೆಯವ್ರು ಎಷ್ಟೊತ್ತಿಗೆ ಬರ್ತಾರೋ ಏನೋ ಅನ್ನೋದು ಗೊತ್ತಿಲ್ಲಲ್ಲ, ಅದಕ್ಕೇ ಅವ್ರು ಬರೋದ್ರೊಳಗೆ ನಾನೆಲ್ಲ ಕೆಲಸ ಮುಗಿಸ್ಕೋಬೇಕು ಅಂತ ಎಲ್ಲ ಕೆಲಸನೂ ನಾನೀಗ ಮಾಡ್ಕೊತಾ ಇದ್ದೀನಿ.
ಬದನೆಕಾಯಿ ಚಟ್ನಿಗೆ ನಾನು ಹಸಿಮೆಣಸನ್ನ ಹುರ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಾಯಿ ತುರಿ, ಹುಣಸೆ ಹಣ್ಣು, ಉಪ್ಪು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಹಾಗೆಯೇ ಸ್ವಲ್ಪ ಕರಿಬೇವನ್ನ ಹಾಕಿದ್ದೀನಿ. ಇದನ್ನು ನಾನು ಚೂರ ಚೂರು ನೀರು ಹಾಕಿ ಇದನ್ನು ತರಿತರಿಯಾಗಿ ಮಿಕ್ಸಿ ಮಾಡ್ಕೊತೀನಿ. ಮಿಕ್ಸಿ ಮಾಡಿ ಎಲ್ಲ ಆದ ನಂತರ ನಾನು ಬದನೆಕಾಯಿನ ಅದಕ್ಕೆ ಹಾಕಿ ಮತ್ತೆ ಒಂದು ಸಲ ಮಿಕ್ಸಿ ಮಾಡ್ತೀನಿ. ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕಬೇಕು ಇದಕ್ಕೆ, ಚೆನ್ನಾಗಿರುತ್ತೆ. ಅಂದರೆ ತುಂಬಾ ಹಾಕಬಾರ್ದು, ಒಂದು ಸ್ವಲ್ಪ ಉಪ್ಪು, ಹುಳಿ, ಖಾರ, ಬೆಲ್ಲ ಅದು ಮೂರು ಸಮವಾಗಿದ್ದರೆ ಚೆನ್ನಾಗಿರುತ್ತೆ. ನಾನು ಚಟ್ನಿ ಎಲ್ಲ ರುಬ್ಬಷ್ಟೊತ್ತಿಗೆ ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ಈಗ ನಾನು ಅವರಿಗೆ ದೋಸೆನ ಹೊಯ್ದು ಕೊಡ್ತಾ ಇದ್ದೀನಿ. ನಾನು ದೋಸೆ ಹೊಯ್ತಾ ಇದ್ದೆ ಅಲ್ಲ, ನಮ್ಮ ಸಿಂಬ ನಮ್ಮ ಮನೆಯವ್ರಿಗೆ ತಿಂಡಿ ತಿನ್ನೋಕ್ಕೆ ಬಿಟ್ಟಿಲ್ಲ. ಬಂದ ತಕ್ಷಣ ಜೋರಾಗಿ ಕೂಗಕ್ಕೆ ಶುರು ಮಾಡ್ದ. ಹಾಗಾಗಿ ಆ ದೋಸೆನ ಸಿಂಬಂಗೆ ಹಾಕಿ ಆನಂತರ ಅನ್ನನೇ ಹಾಕಿಬಿಡ್ತೀನಿ ಅಂತ ಹೇಳಿದ್ರು. ಈಗ ನಮ್ಮ ಮನೆಗೆ ಒಂದು ಹೊಸ ಅತಿಥಿ ಕೂಡ ಬಂದಿದ್ದಾರೆ. ನಮ್ಮ ಮನೆಯವ್ರು ಬಂದ ತಕ್ಷಣ ನಾಯಿ ಬರುತ್ತೆ, ನಮ್ಮ ಸಿಂಬನ ಫ್ರೆಂಡ್ ಅದು. ಅದು ಅದಕ್ಕೂ ನಾವೀಗ ಒಂದೊಂದು ಸಲ ಊಟ ಹಾಕ್ತೀವಿ. ಅಂದರೆ ಒಂದೊಂದು ಸಲ ಅಲ್ಲ, ಪ್ರತಿ ಸಲ ಬಂದಾಗೂ ನಾವು ಹಾಕ್ತೀವಿ. ಅದು ಈಗ ಏನಾಗಿದೆ ಅಂದರೆ ನಮ್ಮ ಮನೆಯವರು ಕಾರ್ ಬರುತ್ತೆ ಅಲ್ವಾ, ಬಂದ ತಕ್ಷಣ ಅದು ಬರುತ್ತೆ. ನಮ್ಮ ಸಿಂಬಂಗೆ ಊಟ ಹಾಕಬೇಕಿದ್ರೆ ಮತ್ತೆ ಅವನಿಗೆ ಹಾಕದೇ ಇರೋದು ಹೆಂಗೆ ಅಂತ ನಮ್ಮ ಮನೆಯವ್ರು ಅವನಿಗೂ ಒಂಚೂರು ಅನ್ನ ಹಾಕ್ತಾ ಇದ್ದಾರೆ. ಇವತ್ತೇನು ಗೊತ್ತಾ, ಒಂದು ಸ್ವಲ್ಪ ಮಿನಿ ವ್ಲಾಗ್ ಥರ ಆಗ್ತಾಯಿದೆ, ತುಂಬ ಸಣ್ಣ ವ್ಲಾಗ್ ಬರ್ತಾಯಿದೆ. ಹಾಗೆ ನಮ್ಮ ಮನೆಯವರು ಚಿತ್ರಾನ್ನದ ಜೊತೆಗೆ ಈರುಳ್ಳಿ ತಿನ್ನೋದಕ್ಕೆ ಚೆನ್ನಾಗಿರುತ್ತಲ್ವ, ಹಾಗಾಗಿ ಈರುಳ್ಳಿ ಕೂಡ ಹೆಚ್ಚಿ ಕೊಡು ಅಂದರು. ನಾನು ಉಪ್ಪಿನಕಾಯಿ ಹಾಕಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಉಪ್ಪಿನಕಾಯು ಹಾಕು, ಅದ್ರ ಜೊತೆಗೆ ಸ್ವಲ್ಪ ಈರುಳ್ಳಿನೂ ಕೂಡ ಹೆಚ್ಚಿಕೊಡು ಅಂತ ಹೇಳಿದ್ರು. ಅದಕ್ಕೇ ಈಗ ನಾನು ಈರುಳ್ಳಿನ ಹೆಚ್ಚುತ್ತಾ ಇದ್ದೀನಿ. ಅದನ್ನು ಬೇರೆ ಒಂದು ಬಾಕ್ಸಿಗೆ ಹಾಕಿ ಕೊಡ್ತೀನಿ. ಅವ್ರಂದರು ಆ ಚಿತ್ರಾನ್ನದ ಮೇಲೆ ಇಡು ಅಂದರು. ಅದು ಒಂಥರ ಈರುಳ್ಳಿ ವಾಸನೆ ಆಗಿಬಿಡುತ್ತಲ್ವ, ಅದಕ್ಕೆ ಬೇಡ ನಾನು ಬೇರೆ ಒಂದು ಬಾಕ್ಸಿಗೆ ಹಾಕ್ಕೊಡ್ತೀನಿ ಅಂತೇಳಿ ಒಂದು ಬೇರೆ ಒಂದು ಬಾಕ್ಸಿಗೆ ಈ ಥರ ಹಾಕಿ ಕೊಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಚಿತ್ರಾನ್ನದ ಜೊತೆ ಈರುಳ್ಳಿ, ಹಾಗೆ ಇದು ಸೌತೆಕಾಯಿ ಅದೆಲ್ಲ ಚೆನ್ನಾಗಿರುತ್ತೆ. ಬದನೆಕಾಯಿ ಚಟ್ನಿ ಚೆನ್ನಾಗಾಗಿತ್ತು. ನಾನು ಒಂದು ಸ್ವಲ್ಪ ಮಾಡಿದ್ದೆಲ್ಲ, ಹಸಿಮೆಣಸು ಸ್ವಲ್ಪ ಜಾಸ್ತಿ ಹಾಕ್ಬಿಟ್ಟಿದ್ದೆ, ತುಂಬ ಖಾರ ಆಗಿಬಿಟ್ಟಿತ್ತು. ಅಂದರೆ ಬಾಯೆಲ್ಲ ಚುರು ಚುರು ಅಂತಾಯಿತು, ಏನೋ ಒಂಥರ ಚೆನ್ನಾಗಿ ಇತ್ತು ಬದನೆಕಾಯಿ ಚಟ್ನಿ. ಹಾಗೆಯೇ ನಾನು ಮಧ್ಯಾಹ್ನಕ್ಕೆ ಸ್ವಲ್ಪ ರಸಮ್ ಮಾಡೋಣ ಅಂತ ಹೇಳಿ ಬೇಳೆನ ನೆನೆಸಿದ್ದೆ. ನಮ್ಮನೆಯವ್ರು ಯಾಕೋ ರಸಮ್ ಬೇಡ, ಬೇರೆ ಏನಾದರೂ ಮಾಡು ಅಂತ ಹೇಳಿದ್ರು. ಈಗ ತಲೆಗೆ ಒಂದು ಹುಳ ಬಿಟ್ಟರು, ಏನು ಮಾಡೋದು ಅಂತ. ಹಾಗೆ ನಾನು ಎರಡು ಬಾಕ್ಸಿಗೆ ಚಿತ್ರಾನ್ನನ ತುಂಬಿದೆ. ದಿನ ಅವ್ರ ಕೆಲಸ ಆಗಿತ್ತು, ಇವತ್ತು ಆ ಕೆಲಸನ ಅವ್ರು ಮಾಡ್ಕೊಂಡಿಲ್ಲ, ನೀನೇ ಮಾಡು ಅಂತ ಹೇಳಿ ನನ್ನ ಹತ್ರನೇ ಚಿತ್ರಾನ್ನನ ಕೂಡ ತುಂಬಿಸಿದ್ರು. ಹಾಗೆ ಅವರು ಊರಿಗೆ ಹೊರಟರು. ಈಗ ಮಧ್ಯಾಹ್ನ ಏನಪ್ಪ ಮಾಡೋದು ಅಂತ ತಲೆ ಓಡಿಸ್ತಾ ಇದ್ದೀನಿ.
ಅವತ್ತೊಂದಿನ ಪಲಾವ್ ಮಾಡಿದ್ದೆ ಚಿನ್ನಿ ಇದ್ದಾಗ, ಆ ಪಲಾವ್ ಚೆನ್ನಾಗಾಗಿತ್ತು. ನಮ್ಮನೆಯವ್ರು ಅವತ್ತು ಇರಲಿಲ್ಲ, ಹಾಗಾಗಿ ಇವತ್ತು ಅದೇ ಪಲಾವ್ ಮಾಡಿಬಿಡೋಣ ಅಂತ ಮಾಡ್ತಾ ಇದ್ದೀನಿ, ಅಂದ್ಕೊಂಡಿದ್ದೀನಿ, ಅದನ್ನೇ ಮಾಡ್ತೀನಿ. ನಮ್ಮ ಸಿಂಬ ಏನು ಮಾಡಿದ್ದಾನೆ ಅಂದರೆ, ನಾನು ನಮ್ಮ ಮನೆಯವರು ಅವನಿಗೆ ಜೋರು ಮಾಡ್ತಾಯಿದ್ವಿ. ನಿನ್ನೆ ಸಂಜೆ ಪೇಟೆಗೆ ಹೋಗಿದ್ದೆ, ಆ ಮೇಲ್ಗಡೆ ಅದಕ್ಕೊಂದು ಕಿವಿ ಥರ ಇತ್ತು, ಅದನ್ನು ಕೂಡ ಕಚ್ಚಿ ಕಚ್ಚಿ ತೆಗೆದಿದ್ದೆ. ಅದನ್ನೇನೋ ಜುಗಾಡು ಮಾಡಿ ನಾನು ಅದೇ ಚಪ್ಪಲಿನೇ ಹಾಕೊಂಡು ಓಡಾಡ್ತಾ ಇದ್ದೆ. ನಿನ್ನೆ ಪೇಟೆಯಿಂದ ಬಂದಳು, ನಾನು ಚಪ್ಪಲನ್ನ ಒಳಗಿಟ್ಟೇ ಇಲ್ಲ. ಬೆಳಗ್ಗೆ ಎದ್ದು ನೋಡೋಷ್ಟೊತ್ತಿಗೆ ನಮ್ಮ ಸಿಂಬ ನನ್ನ ಚಪ್ಪಲ್ ಕತ್ ಗತಿ ಇದೆ ಆ ಥರ ಮಾಡಿಟ್ಟಿದ್ದಾನೆ. ಈ ವಯಸ್ಸಿಗೂ ಇನ್ನೂ ಚಪ್ಪಲ್ ಕಡಿತಾನೆ, ಸಣ್ಣ ಹುಡುಗರ ಥರ. ಅದು ಎಷ್ಟು ಚಪ್ಪಲ್ ಕಡ್ದಿದ್ದಾನೆ ಅಂದರೆ ಯಪ್ಪ, ನನಗಂತೂ ನಿಜ ಹೇಳ್ತೀನಿ, ಅವನ ಕಾಲದಲ್ಲಿ ನಂಗೆ ಸಾಕಾದಂಗೆ ಆಗಿದೆ. ಯಾರ್ದು ಕಡಿಯಲ್ಲ, ನನ್ನ ಚಪ್ಪಲ್ ಮಾತ್ರ ಕಡಿಯೋದು. ಶ್ರೇಯು ಚಪ್ಪಲ್ನ ತೊಗೊಂಡೋಗಿ ಅಲ್ಲಿ ಇಲ್ಲಿ ಇಟ್ಕೊಂಡು ಆಟ ಆಡ್ತಾನೆ, ಆದರೆ ನನ್ನ ಚಪ್ಪಲ್ ಮಾತ್ರ ಅದು ಹೆಂಗೆ ಯಾಕೆ ಅಂತ ಗೊತ್ತಿಲ್ಲ, ಆ ಥರ ಕಡಿತಾನೆ. ನನಗೆ ಪ್ರತಿ ಸಲನೂ ಹೊರಗಡೆ ಹಾಕ್ಕೊಂಡು ಹೋಗಿರೋ ಚಪ್ಪಲ್ನ ಒಳಗೆ ತಂದಿಡೋದು ಮರ್ತೋಗ್ಬಿಡುತ್ತೆ. ಇಷ್ಟು ದಿನ ಅದನ್ನು ಕಾದಿಟ್ಕೊಂಡಿದ್ದೀನಿ, ಅದನ್ನು ನಿನ್ನೆ ಆ ಥರ ಹಾಳು ಮಾಡಿ ಇಟ್ಟಿದ್ದಾನೆ. ಹಾಗೆಯೇ ಹಾಲು ತಂದಿದ್ದರು, ಹಾಲನ್ನು ಕೂಡ ಈಗ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಸಿಂಬು, ಓ ಶುಂಭು. ಹಾಗೆಯೇ ಸ್ನಾನ ಎಲ್ಲ ಆಯಿತು. ಈಗ ಪಲಾವಿಗೆ ರುಬ್ಬೋದಕ್ಕೆ ನಾನು ಟೊಮೆಟೊ ಒಂದು ತೊಗೊಂಡಿದ್ದೀನಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ಚಕ್ಕೆ, ಹಾಗೆ ಒಂದು ಪಲಾವ್ ಎಲೆ, ಸ್ವಲ್ಪ ಪುದೀನ, ಹಾಗೆ ಕೊತ್ತಂಬರಿ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ನಾನು ಈಗ ಇದನ್ನು ಸ್ವಲ್ಪ ನೀರು ಹಾಕಿಬಿಟ್ಟು ನುಣ್ಣಗೆ ಇದನ್ನು ರುಬ್ಕೊತೀನಿ. ತುಂಬ ಚೆನ್ನಾಗಿರುತ್ತೆ ಈ ಪಲಾವ್ನ ಒಂದು ಸಲ ಮಾಡಿ ನೋಡಿ. ತುಂಬ ಮಸಾಲ ಇರೋದಿಲ್ಲ, ತುಂಬ ಮಸಾಲ ಕಮ್ಮಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ದರೆ ಇದಕ್ಕೆ ನೀವು ಚಕ್ಕೆ ಹಾಗೆ ಲವಂಗ, ಆನಂತರ ಮೆಣಸಿನ್ಕಾಳನ್ನು ಕೂಡ ಹಾಕ್ಬೋದು. ಹಾಂ, ನಾನು ಮೆಣ್ ಅದೇನೂ ಹಾಕಿಲ್ಲ, ಬರೀ ಎರಡು ನಾಲ್ಕು ಹಸಿಮೆಣ್ಸು ಹಾಕಿದ್ದೀನಿ. ಹಸಿಮೆಣ್ಸು ಹಾಕೋದನ್ನು ಮರೆತುಬಿಟ್ಟೆ. ಹಾಗೆ ಒಗ್ಗರಣೆಗೆ ನಾನು ಸ್ವಲ್ಪ ತುಪ್ಪ ಹಾಕಿದ್ದೀನಿ, ಆನಂತರ ಚಕ್ಕೆ ಹಾಕಿದ್ದೀನಿ, ಒಂದು ಎರಡು ಪಲಾವ್ ಎಲೆ ಹಾಕಿದ್ದೀನಿ, ಹಾಗೆಯೇ ಸ್ವಲ್ಪ ಗೋಡಂಬಿ ಹಾಕಿದ್ದೀನಿ. ಸ್ವಲ್ಪ ಗೋಡಂಬಿ ಕೆಂಪಾದ ನಂತರ ಇದಕ್ಕೆ ಈರುಳ್ಳಿ ಹಾಕಿಬಿಟ್ಟು ಅದನ್ನು ಕೂಡ ಸ್ವಲ್ಪ ಕೆಂಪಾಗೋ ತನಕ ಹುರಿಬೇಕಾಗುತ್ತೆ.
ನಾನು ಕಾಫಿ ಕುಡಿಯೋ ಕಪ್ಪಲ್ಲಿ ಎರಡು ಕಪ್ಪಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಒಬ್ಬರಿಗೆ ಒಂದು ಕಪ್ಪಷ್ಟು ಸಾಕಾಗುತ್ತೆ. ನೀವು ಬಾಸ್ಮತಿ ರೈಸಾರು ಹಾಕ್ಬೋದು, ಸೋನಾ ಮಸೂರಿನಾದರೂ ಹಾಕ್ಬೋದು. ನಾನಿವತ್ತು ಸೋನಾ ಮಸೂರಿ ಅಕ್ಕಿನ ಹಾಕ್ತಾಯಿದ್ದೀನಿ. ಅದನ್ನು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. ಹಾಗೆಯೇ ಈರುಳ್ಳಿ ಎಲ್ಲ ಕೆಂಪಾದ ನಂತರ ನಾನು ಆ ರುಬ್ಬಿರೋ ಮಿಶ್ರಣನ ನಾನು ಇದಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಟೈಮಲ್ಲೇ ತರಕಾರಿನ ಕೂಡ ನಾನು ಮಿಕ್ಸ್ ಮಾಡಬೇಕಿತ್ತು. ನಾನು ತರಕಾರಿನ ಆಮೇಲೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಈಗ ಎಣ್ಣೆಲಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಆ ಮಸಾಲೆನೂ ಅಷ್ಟೇ, ಅದು ಎಣ್ಣೆ ಎಲ್ಲ ಬಿಡೋ ತನಕ ಚೆನ್ನಾಗಿ ಅದನ್ನು ನಾವು ಹುರ್ಕೊಬೇಕಾಗುತ್ತೆ. ಈಗ ಅಕ್ಕಿ ಚೆನ್ನಾಗಿ ಹುರಿದಾದ ನಂತರ ನಾನು ಇದಕ್ಕೆ ತರಕಾರಿಗಳನ್ನ ಮಿಕ್ಸ್ ಮಾಡಿದ್ದೀನಿ. ಆಲೂಗಡ್ಡೆ, ಬೀನ್ಸ್ ಹಾಗೆ ಕ್ಯಾರೆಟ್ ಮತ್ತು ಸ್ವಲ್ಪ ಕೋಸು, ಹೂಕೋಸಿತ್ತು, ಅದನ್ನು ಕೂಡ ಹಾಕಿದ್ದೀನಿ. ಈ ಟೈಮಲ್ಲಿ ಒಂದು ಚಮಚದಷ್ಟು ತುಪ್ಪನ ಕೂಡ ಹಾಕಬೇಕು, ಆವಾಗ ಚೆನ್ನಾಗಾಗುತ್ತೆ. ಒಂದು ಅರ್ಧ ಚಮಚದಷ್ಟು ನಾನು ಗರಂ ಮಸಾಲಾನ ಹಾಕಿದ್ದೀನಿ. ಯಾಕಂದರೆ ಮಸಾಲ ತುಂಬ ಕಮ್ಮಿ ಅಂತ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ಒಂದು ಅರ್ಧ ಚಮಚದಷ್ಟು ಗರಂ ಮಸಾಲಾನ ಹಾಕಿದ್ದೀನಿ. ಹಾಗೆ ಈ ಕಡೆ ನಾನು ಬಿಸಿ ನೀರನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ. ನೀವು ಪಲಾವೆಲ್ಲ ಮಾಡಬೇಕಿದ್ರೆ ಏನಪ್ಪ ಅಂದರೆ ಚೂರು ಈ ಥರ ಬಿಸಿ ನೀರು ಮಾಡಿ ಹಾಕಿದ್ರೆ ಪಲಾವ್ ತುಂಬಾ ಬೇಗನೂ ಆಗುತ್ತೆ ಮತ್ತು ತುಂಬ ಉದುರುದ್ರಾಗಿ ಬರುತ್ತೆ. ಇದು ಒನ್ ಪಾಟ್ ರೆಸಿಪಿ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ. ನಾನು ರೆಸಿಪಿನೂ ಕೂಡ ಚೆನ್ನಾಗೇ ಶೇರ್ ಮಾಡಿದ್ದೀನಿ ಅಂತ ಅನ್ಕೊತೀನಿ. ಯಾಕಂದರೆ ಕೆಲವೊಬ್ರು ಏನು ಗೊತ್ತಾ, ಅದು ಹಾಕಿದ್ದೀರಾ ಇದು ಹಾಕಿದ್ದೀರಾ ಅಂತ ಕಮೆಂಟ್ ಬರುತ್ತೆ. ನನಗೆ ಒಂದು ಸಲ ಅನಿಸುತ್ತೆ, ನಾನು ರೆಸಿಪಿ ಶೇರ್ ಮಾಡಿದ್ರೆ ಹಿಂಗೆ ಕೇಳ್ತಾರಲ್ಲ ಅಂತ. ಯಾಕೋ ಗೊತ್ತಿಲ್ಲ, ಅದ್ರ ಜೊತೆಗೆ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತು. ನನಗೆ ತುಂಬ ಸುಸ್ತಾದಾಗ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಸ್ವಲ್ಪ ಶಾವಿಗೆ ಪಾಯಸನ ಮಾಡ್ಕೊತಾ ಇದ್ದೀನಿ. ಶಾವಿಗೆನ ಸ್ವಲ್ಪ ನೀರು ಹಾಕಿ ಬೇಯಿಸ್ಕೊಂಡೆ, ಆಮೇಲೆ ಹಾಲು ಹಾಕಿ ಬೇಯಿಸ್ಕೊಂಡು ಸ್ವಲ್ಪ ಸಕ್ಕರೆ ಹಾಕಿ, ಸ್ವಲ್ಪ ಸಕ್ಕರೆ ನಾನು ಕಮ್ಮಿನೇ ಹಾಕ್ಕೊತೀನಿ, ಸ್ವಲ್ಪ ಉಪ್ಪು ಹಾಗೆಯೇ ಚೂರು ಚೂರು ಏಲಕ್ಕಿನ ಪುಡಿನ ಕೂಡ ಹಾಕಿದ್ದೀನಿ ನಾನು. ಅದು ಚೆನ್ನಾಗಿ ಎಲ್ಲ ಕುದ್ದ ನಂತರ ನಾನು ಅದಕ್ಕೆ ಒಂದು ಒಗ್ಗರಣೆನ ಹಾಕ್ತೀನಿ. ಸ್ವಲ್ಪ ಗೋಡಂಬಿ ಹಾಗೆ ತುಪ್ಪ ಹಾಕಿ ಒಗ್ಗರಣೆನ ಹಾಕಿದ್ದೀನಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತು ನಿಮಗೆ ವ್ಲಾಗ್ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಯಾಕಂದರೆ ತುಂಬ ಶಾರ್ಟ್ ಆ್ಯಂಡ್ ಸ್ವೀಟಾಗಿದೆ ಅಂತ ಅಂದ್ಕೊತೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.